ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ರಾಜ್ಯ ಬಿಜೆಪಿಯಲ್ಲಿ ಪ್ರಮುಖ ಬೆಳವಣಿಗೆ ಆಗಿದೆ. ಒಂದಷ್ಟು ಮಂದಿ ನಿರೀಕ್ಷೆ ಮಾಡಿದ್ರು, ಇನ್ನೊಂದಷ್ಟು ಮಂದಿ ಈ ಬೆಳವಣಿಗೆಯನ್ನ ನಿರೀಕ್ಷೆ ಮಾಡಿರಲಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಿಜೆಪಿಯಲ್ಲಿ ಆಂತರಿಕ ಸಂಘರ್ಷ ಶುರುವಾಗಿ ಸಾಕಷ್ಟು ದಿನಗಳಾಯಿತು. ಒಂದು ಕಡೆಯಿಂದ yatnal ಬಣ, ಮತ್ತೊಂದು ಕಡೆಯಿಂದ ವಿಜಯೇಂದ್ರ ಬಣ, ಇದರ ನಡುವೆ ತಟಸ್ಥ ಬಣ. ಈ ಬಣಗಳ ನಡುವೆ ಆಂತರಿಕ ಕಚ್ಚಾಟ ನಿರಂತರವಾಗಿ ನಡೀತಾನೆ ಇತ್ತು. ಅದರಲ್ಲೂ ಕೂಡ yatnal ಬಣದ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗೋದಿಕ್ಕೆ ಶುರುವಾಗಿತ್ತು. yatnal ಬಣದ ನಾಯಕರು ನಿರಂತರವಾಗಿ ವಿಜಯೇಂದ್ರ ವಿರುದ್ಧ, ಯಡಿಯೂರಪ್ಪನವರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ರು, ಭ್ರಷ್ಟಾಚಾರದ ಆರೋಪವನ್ನು ಮಾಡ್ತಾ ಇದ್ರು. ರಾಜ್ಯ ಮಟ್ಟಿಗೆ ಇದು yatnal ವರ್ಸಸ್ ವಿಜಯೇಂದ್ರ ಬಣ ಅಂತ ಕರೆಸಿಕೊಂಡರೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಬಿ ಎಲ್ ಸಂತೋಷ್ ವರ್ಸಸ್ ಯಡಿಯೂರಪ್ಪ ಬಣ ಎನ್ನುವ ರೀತಿಯಲ್ಲೂ ಕೂಡ ಬಿಂಬಿತವಾಗಿತ್ತು. ಪ್ರತ್ಯಕ್ಷವಾಗಿ ಈ ಬಣ ಅಂತ ಕಾಣಿಸಿಕೊಂಡದೇ ಇದ್ದರೂ ಕೂಡ ಪರೋಕ್ಷವಾಗಿ ಈ ಬಣ ಬಿಜೆಪಿಯೊಳಗಡೆ ಸೃಷ್ಟಿಯಾಗಿದೆ ಎನ್ನುವಂತ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಇಷ್ಟೆಲ್ಲ ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇದ್ದರೂ ಕೂಡ ಎಲ್ಲಿವರೆಗೆ ಹೋಗಿಬಿಟ್ಟಿತ್ತು ಅಂದ್ರೆ, ಮುಂದಿನ ದಿನಗಳಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದು ಕಷ್ಟ ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿತ್ತು. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರದ ಸಾಕಷ್ಟು ನೆಗೆಟಿವ್ ಪಾಯಿಂಟ್ಸ್ಗಳಿದ್ದರೂ ಕೂಡ ಬಿಜೆಪಿ ಅದನ್ನ ಬ್ರಹ್ಮಾಸ್ತ್ರವಾಗಿ ಬಳಸಿಕೊಳ್ಳುವಲ್ಲಿ ಫೇಲ್ಯೂರ್ ಆಗಿ ಹೋಗಿಬಿಟ್ಟಿತ್ತು, ವಿಪಕ್ಷವಾಗಿ ಅಟ್ಟರ್ ಫ್ಲಾಪ್ ಆಗಿ ಹೋಗಿಬಿಟ್ಟಿತ್ತು. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಬಿಜೆಪಿ ಹೈಕಮಾಂಡ್ ಮಟ್ಟದ ನಾಯಕರು ಮಾತ್ರ ಸೈಲೆಂಟ್ ಆಗಿಯೇ ಇದ್ದರು. ಹೀಗಾಗಿ ಎಲ್ಲರಲ್ಲೂ ಕೂಡ ಅದೊಂದು ಪ್ರಶ್ನೆ ಕಾಡ್ತಾ ಇತ್ತು, ಹೈಕಮಾಂಡ್ ನಾಯಕರ ಮೌನದ ಹಿಂದಿನ ಉದ್ದೇಶ ಏನು? ರಾಜ್ಯ ಬಿಜೆಪಿ ಕುರಿತಾಗಿ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಆತಂಕ ಪಡ್ತಿದ್ದಾರಾ? ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಬಿಜೆಪಿಯ ಹೆಬ್ಬಾಗಿಲು ಅಂತ ಕರೆಸಿಕೊಳ್ಳುತ್ತೆ, ಸ್ವಲ್ಪ ಎಡವಟ್ಟಾದ್ರೂ ಕೂಡ ಪೆಟ್ಟು ಬೀಳುತ್ತೆ ಎನ್ನುವ ಕಾರಣಕ್ಕಾಗಿ ಸೈಲೆಂಟ್ ಆಗಿದ್ದಾರಾ? ಇಂತಹ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಇದರ ನಡುವೆ ಆಗಾಗ ವಿಜಯೇಂದ್ರ ಬಣದ ನಾಯಕರನ್ನ ಕರೆಸ್ಕೊಂಡು ಮಾತಾಡೋದು, ಮತ್ತೊಂದು ಕಡೆಯಿಂದ yatnal ಬಣದ ನಾಯಕರನ್ನ ಕರೆಸ್ಕೊಂಡು ಮಾತಾಡೋದು, ಇಂಥದ್ದು ನಡೀತಾ ಇತ್ತು. ಅದರ ನಡುವೆ yatnalಗೆ ಒಂದೆರಡು ಬಾರಿ ಶೋಕಾಸ್ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ರು. yatnal ಆ ನೋಟಿಸ್ಗೆ ಉತ್ತರ ಕೊಟ್ಟರೂ ಕೂಡ ಅದಾದ ಬಳಿಕ ಮತ್ತೆ ಬಂದು ವಿಜಯೇಂದ್ರ ಹಾಗೆ ಯಡಿಯೂರಪ್ಪ ವಿರುದ್ಧ ವಾಗ್ದಾಳಿ ನಡೆಸ್ಕೊಂಡು ಹೋಗ್ತಾ ಇದ್ರು. ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಇದರ ನಡುವೆ ಇತ್ತೀಚೆಗೆ ಆದಂತ ಒಂದು ಬೆಳವಣಿಗೆ ಅಂದ್ರೆ Renukacharya, S T Somashekar, Shivaram Hebbar, Katta Subramanya Naidu, B P Harish ಇವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿತ್ತು. ಅದರಲ್ಲಿ ಎರಡೂ ಬಣಕ್ಕೆ ಸಂಬಂಧಪಟ್ಟಂತ ನಾಯಕರು ಇದ್ರು, ಅವರಿಗೂ ನೋಟಿಸ್ ಅನ್ನ ಕೊಟ್ಟಿದ್ರು. ಆ ನೋಟಿಸ್ ಕೊಟ್ಟಾಗಲೇ ಒಂದು ಸಣ್ಣ ಸುಳಿವು ಸಿಕ್ಕಿತ್ತು. ಅದೇನಪ್ಪಾ ಅಂದ್ರೆ ಬಿಜೆಪಿ ಹೈಕಮಾಂಡ್ ಮಟ್ಟದ ನಾಯಕರು ಈಗ ಸೈಲೆಂಟ್ ಆಗಿಲ್ಲ, ಈಗ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಮುಂದೆ ಹೋದ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಪಕ್ಷದ ವಿರುದ್ಧ ಮಾತಾಡಿದ್ರೆ ಅಥವಾ ಪಕ್ಷದೊಳಗಡೆ ಪದೇ ಪದೇ ಇಂಥ ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಾ ಇದ್ರೆ ಅಥವಾ ಬಹಿರಂಗವಾಗಿ ಮಾತಾಡ್ತಾ ಇದ್ರೆ ನಾವು ಸುಮ್ಮನಿರೋದಿಲ್ಲ ಎನ್ನುವಂಥ ಸಂದೇಶವನ್ನ ಸಾರಿದ್ದಾರೆ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಇದರ ನಡುವೆ ಆದಂತ ಇವತ್ತಿನ ಪ್ರಮುಖ ಬೆಳವಣಿಗೆ ಅಂದ್ರೆ ಹಿಂದುತ್ವದ ಪ್ರಮುಖ ನಾಯಕ ಅಂತ ಕರೆಸಿಕೊಳ್ತಿದ್ದಂತಹ, ಹಾಗೆ ಉತ್ತರ ಕರ್ನಾಟಕದಲ್ಲಿ ಬಿಜೆಪಿಯ ಪ್ರಮುಖ ನಾಯಕನಾಗಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಈ ಮೂಲಕ ಬಸನಗೌಡ ಪಾಟೀಲ್ ಯತ್ನಾಳ್ ಮೂರನೇ ಬಾರಿಗೆ ಪಕ್ಷದಿಂದ ಉಚ್ಚಾಟನೆ ಆದಂತಾಗಿದೆ. ಹಾಗಾದ್ರೆ yatnal ಉಚ್ಚಾಟನೆ ಆಗಿದ್ ಯಾವ ಕಾರಣಕ್ಕಾಗಿ, yatnal ಮುಂದಿನ ನಡೆ ಏನು, ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಇದೀಗ ಗಮನಿಸ್ತಾ ಹೋಗೋಣ. ಬಂಧುಗಳೇ, yatnal ನಾನು ಆಗ್ಲೇ ಹೇಳಿದ ಹಾಗೆ ಲಿಂಗಾಯತರ ಪ್ರಮುಖ ನಾಯಕ ಅಂತ ಗುರುತಿಸಿಕೊಂಡಿದ್ರು. ಉತ್ತರ ಕರ್ನಾಟಕ ಭಾಗದಲ್ಲಿ ತಮ್ಮದೇ ಆದಂಥ ಪ್ರಭಾವವನ್ನು ಹೊಂದಿದ್ರು. ಹಿಂದುತ್ವದ ನಾಯಕ ಅಂತಲೂ ಕೂಡ ಕರೆಸ್ಕೊಳ್ತಾ ಇದ್ರು. ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಾಗ ಬಹಿರಂಗವಾಗಿ ವಾಗ್ದಾಳಿ ಅಂತದೆಲ್ಲವೂ ಕೂಡ ನಡೆಸ್ತಾ ಇದ್ರು. ಇದರ ನಡುವೆ ಇವತ್ತು ದೆಹಲಿಯಲ್ಲಿ ಇದ್ದಂಥ ಸಂದರ್ಭದಲ್ಲೇ ಇಂಥದ್ದೊಂದು ನಿರ್ಧಾರವನ್ನ ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಿದೆ ಎನ್ನುವಂಥ ವಿಚಾರ ಗೊತ್ತಾಗುತ್ತೆ. ಅದಾದ ಬಳಿಕ ಸ್ವಲ್ಪ ಹೊತ್ತಿಗೆ ಅದು ಅಫಿಷಿಯಲ್ ಆಗಿಯೂ ಕೂಡ ಬರುತ್ತೆ. ಆರಂಭದಲ್ಲಿ ಅಂತೆ ಕಂತೆ ಇತ್ತು, ಅದಾದ ಬಳಿಕ ಅಫಿಷಿಯಲ್ ಆಗಿ ಯತ್ನಾಳ್ರನ್ನ ಉಚ್ಚಾಟನೆ ಅನ್ನುವಂಥ ಆ ಒಂದು ನಿರ್ಧಾರಕ್ಕೆ ಬರಲಾಗುತ್ತೆ. ಸದ್ಯ yatnal ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದಾರೆ, ನನ್ನನ್ನ ಉಚ್ಚಾಟನೆ ಮಾಡಿದ್ದಾರೆ, ಆದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ವಂಶ ಪಾರಂಪರ್ಯ ರಾಜಕೀಯ ಭ್ರಷ್ಟಾಚಾರ ಪಕ್ಷದೊಳಗಿನ ಸುಧಾರಣೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರೆ ತಪ್ಪನ್ನ ತಪ್ಪು ಅಂತ ಹೇಳಿದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಸತ್ಯವಂತರಿಗಿದು ಕಾಲವಲ್ಲ, ಹಾಗೆ ದುಷ್ಟರಿಗೆ ಇದು ಸುಭೀಕ್ಷ ಕಾಲ ಎನ್ನುವ ರೀತಿಯಲ್ಲಿ yatnal ಟ್ವೀಟ್ ಅನ್ನ ಮಾಡಿದ್ದಾರೆ. ಆ ಕಡೆಯಿಂದ ವಿಜಯೇಂದ್ರ ಕಡೆಯಿಂದಲೂ ಕೂಡ ಒಂದು ಟ್ವೀಟ್ ಬಂದಿದೆ. ಅವರು ಕೂಡ ಇದನ್ನು ನಾನು ಸ್ವಾಗತಿಸೋದಿಲ್ಲ ಅಥವಾ ಸಂತೋಷ ಪಡೋದಿಲ್ಲ, ಆದರೆ ಒಂದಷ್ಟು ಬೆಳವಣಿಗೆ ಆಗ್ತಾ ಇತ್ತು, ಅದಕ್ಕೆ ಹೈಕಮಾಂಡ್ ಮಟ್ಟದ ನಾಯಕರು ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಎನ್ನುವ ರೀತಿಯಲ್ಲಿ ವಿಜಯೇಂದ್ರ ಇದೀಗ ಟ್ವೀಟ್ ಅನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ವಿಜಯೇಂದ್ರ ಬಣದ ಕೈ ಮೇಲಾದಂತೆ ಕಾಣಿಸ್ತಾ ಇದೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, tiger park, Pattaya city tour, coral island tour with speed boat, Bangkok city tour, safari world, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಸದ್ಯಕ್ಕಂತೂ ಹೈಕಮಾಂಡ್ ಮಟ್ಟದ ನಾಯಕರು ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ದಿಢೀರ್ ಕೆಳಗಿಳಿಸುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಅಥವಾ yatnal ಆರೋಪ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ ವಿಜಯೇಂದ್ರ ಹಾಗೆ ಅವ್ರ ಜೊತೆಗೆ ಯಾರು ಗುರುತಿಸಿಕೊಂಡಿದ್ದಾರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಯಾಕಂದ್ರೆ ಹಿಂದೆ ಯಡಿಯೂರಪ್ಪನವರನ್ನ ಕೆಳಗಿಳಿಸಿ ಹೈಕಮಾಂಡ್ ಕರ್ನಾಟಕದಲ್ಲಿ ಪೆಟ್ಟು ತಿಂದಿದೆ. ಆ ಕಾರಣಕ್ಕಾಗಿ ಅಂಥ ನಿರ್ಧಾರವನ್ನು ತೆಗೆದುಕೊಳ್ಳಿಲ್ಲ. ಆದರೆ ಯತ್ನಾಳ್ರ ವಿರುದ್ಧ ಇಂಥದ್ದೊಂದು ಶಿಸ್ತು ಕ್ರಮವನ್ನ ಇದೀಗ ತೆಗೆದುಕೊಳ್ಳಲಾಗಿದೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ, ಮುಂದಿನ ಕತೆ ಏನು ಅಂತ ಗಮನಿಸ್ತಾ ಹೋಗೋಣ. ಕಾರಣಗಳು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಒಂದು, ಪಕ್ಷದ ನಾಯಕತ್ವದ ವಿರುದ್ಧ yatnal ಬಂಡಾಯ ಸಾರಿದ್ರು, ವಿಜಯೇಂದ್ರ ಯಡಿಯೂರಪ್ಪ ವಿರುದ್ಧ ನಿರಂತರವಾದಂಥ ವಾಗ್ದಾಳಿ. ಮತ್ತೊಂದು, ಅವರ ವಿರುದ್ಧ ಭ್ರಷ್ಟಾಚಾರ ಆರೋಪ ಮಾಡಿದ್ರು. ಕೋವಿಡ್ ಸಂದರ್ಭದಲ್ಲಿ ನಲವತ್ತು ಸಾವಿರ ಕೋಟಿ ಹಗರಣ ಆಗಿದೆ ಎನ್ನುವಂತ ಗಂಭೀರ ಆರೋಪ ಮಾಡಿದ್ರು. ಅದಾದ ಬಳಿಕ ಯತ್ನಾಳ್ರ ಅಶಿಸ್ತು, ಇನ್ನೊಂದು ಗುಂಪುಗಾರಿಕೆ. ಅಂದ್ರೆ yatnal ಬಣದಲ್ಲಿ ಒಂದಷ್ಟು ಜನ ಗುರುತಿಸ್ಕೊಂಡಿದ್ರು, ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ, ಜೊತೆಗೆ ಪ್ರತಾಪ್ ಸಿಂಹ, ಬಿ ಪಿ ಹರೀಶ್, ಅರವಿಂದ್ ಲಿಂಬಾವಳಿ, ಹೀಗೆ ಸಾಕಷ್ಟು ಜನ ಅವರು ಗುಂಪನ್ನ ಗುರುತಿಸ್ಕೊಂಡಿದ್ರು. ಹೀಗಾಗಿ ಗುಂಪುಗಾರಿಕೆ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಮತ್ತೊಂದು ಏಕಾಂಗಿಯಾಗಿ ಹೋರಾಟ, ಅಂದ್ರೆ ಪಕ್ಷ ಒಂದು ಹೋರಾಟವನ್ನ ಸಂಘಟಿಸಿದ್ರು. ಉದಾಹರಣೆಗೆ ವಕ್ಫ್ ಹೋರಾಟ, yatnal ಇನ್ನೊಂದು ರೀತಿಯಲ್ಲಿ ಅದನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಇನ್ನೊಂದು ಯತ್ನಾಳ್ರ ಹಠಮಾರಿ ಧೋರಣೆ, ಮತ್ತೊಂದು ಪದೇ ಪದೇ ನೋಟಿಸ್ ಕೊಟ್ಟರು ಕೂಡ yatnal ಒಂದು ರೀತಿಯಲ್ಲಿ ಉದಾಸೀನ ಮನೋಭಾವವನ್ನ ತೋರಿಸಿದ್ರು. ಈ ಕಾರಣಕ್ಕಾಗಿ ಅವರನ್ನು ಉಚ್ಚಾಟನೆ ಮಾಡಲಾಗಿದೆ. ಇನ್ನು ಹೈಕಮಾಂಡ್ ಯಾವ ರೀತಿಯಾಗಿ ಯೋಚನೆ ಮಾಡ್ತಿದೆ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ಅಂದ್ರೆ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದ ಮಾತ್ರಕ್ಕೆ ಬಿಜೆಪಿಗೆ ಇದು ಪೆಟ್ಟು ಬೀಳುತ್ತಾ ಇಲ್ವಾ ಗೊತ್ತಿಲ್ಲ. ತಕ್ಷಣಕ್ಕೆ ವಿಶ್ಲೇಷಣೆ ಮಾಡೋದು ಕಷ್ಟ. ಸ್ವಲ್ಪ ದಿನಗಳ ಆದ್ಮೇಲೆ ಅದರ ಎಫೆಕ್ಟ್ ಗೊತ್ತಾಗೋದಕ್ಕೆ ಶುರುವಾಗತ್ತೆ, ಹಾಗೇನಾದ್ರೂ ಪೆಟ್ಟು ಬೀಳುತ್ತೆ ಅಂತ ಆದ್ರೆ. ಯಾಕಂದ್ರೆ ಹಿಂದುತ್ವದ ಪ್ರಮುಖ ನಾಯಕ ಅಂತ ಗುರುತಿಸ್ಕೊಂಡಂಥವ್ರು, ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕ ಅಂತ ಹೇಳಿ ಉತ್ತರ ಕರ್ನಾಟಕ ಭಾಗದಲ್ಲಿ ತನ್ನದಾದಂಥ ಪ್ರಭಾವವನ್ನು ಹೊಂದಿದ್ರು. ಇದರಿಂದ ಪಕ್ಷಕ್ಕೆ ಏನಾದರೂ ಡ್ಯಾಮೇಜ್ ಆಗುತ್ತಾ ದೊಡ್ಡ ಮಟ್ಟಿಗೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಬಿಟ್ಟರೆ ತಕ್ಷಣಕ್ಕೆ ಅದರ ಎಫೆಕ್ಟ್ ಅಂತೂ ಗೊತ್ತಾಗೋದಿಲ್ಲ. ಹೈಕಮಾಂಡ್ ಯಾವ ರೀತಿಯಾಗಿ ಯೋಚನೆ ಮಾಡಿದೆಯೋ ಗೊತ್ತಿಲ್ಲ. ಆದರೆ ಹೈಕಮಾಂಡ್ನ ಈ ನಿರ್ಧಾರದಿಂದ ಇನ್ನೊಂದಷ್ಟು ಜನ ಪಕ್ಷದ ವಿರುದ್ಧ ಮಾತಾಡೋದಕ್ಕೆ ಅಥವಾ ಪಕ್ಷದ ನಾಯಕತ್ವದ ವಿರುದ್ಧ ಮಾತಾಡೋದಕ್ಕೆ ಸ್ವಲ್ಪ ಮಟ್ಟಿಗೆ ಹಿಂದೇಟನ್ನು ಹಾಕಬಹುದು. ಹಾಗಂದ ಮಾತ್ರಕ್ಕೆ ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಇವರೆಲ್ಲರೂ ಸೈಲೆಂಟ್ ಆಗಿರ್ತಾರ ಗೊತ್ತಿಲ್ಲ. ಇನ್ನೊಂದು ಕಡೆಯಿಂದ yatnal ಇನ್ನು ಮುಂದೆ ಸೈಲೆಂಟ್ ಆಗ್ತಾರಾ ಅದು ಕೂಡ ಗೊತ್ತಿಲ್ಲ. ಯತ್ನಾಳ್ಗೆ ಇದೀಗ ಬಹಿರಂಗವಾಗಿ ಮಾತಾಡೋದಕ್ಕೆ ಲೈಸೆನ್ಸ್ ಸಿಕ್ಕ ಹಾಗಿದೆ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಇಲ್ಲಿಯವರೆಗೆ ಒಂದಷ್ಟು ವಿಚಾರಗಳನ್ನು ಮಾತಾಡೋಕೆ ಸ್ವಲ್ಪ ಹಿಂದೇಟನ್ನ ಹಾಕ್ತಾ ಇದ್ರು yatnal. ಆದ್ರೆ ಈಗ ಪಕ್ಷದಿಂದಲೇ ಉಚ್ಚಾಟನೆ ಆಗಿರುವಂತಹ ಕಾರಣಕ್ಕಾಗಿ ಬಹಿರಂಗವಾಗಿ ಮನಸ್ಸಲ್ಲಿ ಏನೇನಿದೆ, ಯಾವ್ಯಾವ ರಹಸ್ಯಗಳನ್ನು ಅಡಗಿಸಿಕೊಟ್ಟುಕೊಂಡಿದ್ದಾರೆ ಅವೆಲ್ಲವನ್ನು ಕೂಡ ಹೊರ ಹಾಕಬಹುದು ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇದೆ. ಅಂದ್ಕೊಂಡ ಹಾಗೆ ನಡೆಯುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ, ಗೊತ್ತಿಲ್ಲ, ಏನು ಬೇಕಾದರೂ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಯತ್ನಾಳ್ರಿಗೆ ಇದು ನಾನು ಆರಂಭದಲ್ಲಿ ಮೆನ್ಷನ್ ಮಾಡಿದ ಹಾಗೆ ಪ್ರಪ್ರಥಮ ಬಾರಿಗೆ ಉಚ್ಚಾಟನೆ ಅಲ್ವೇ ಅಲ್ಲ. ಈ ಹಿಂದೆ ಏನಾಗಿತ್ತು ಅಂದ್ರೆ ಎರಡ್ ಸಾವಿರದ ಒಂಬತ್ತರ ಸಂದರ್ಭದಲ್ಲಿ ಇದೇ ಯಡಿಯೂರಪ್ಪ ವಿರುದ್ಧ ಬಂಡಾಯ ಎದ್ದು ಬಿಟ್ಟಿದ್ರು. ಆ ಕಾರಣಕ್ಕಾಗಿ ಉಚ್ಚಾಟನೆ ಆದ್ರು. ಅದಾದ ಬಳಿಕ ಅವರು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಜೆ ಡಿ ಎಸ್ ನಿಂದಲೇ ಸ್ಪರ್ಧೆಯನ್ನ ಮಾಡ್ತಾರೆ, ಸೋಲನ್ನ ಕಾಣ್ತಾರೆ. ಅದಾದ ನಂತರ ಮತ್ತೆ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಅಥವಾ ಬಿಜೆಪಿಗೆ ಅವ್ರನ್ನ ಸೇರಿಸಿಕೊಳ್ಳಲಾಗುತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಮತ್ತೊಮ್ಮೆ ಅವ್ರನ್ನ ಉಚ್ಚಾಟನೆ ಮಾಡಲಾಗುತ್ತೆ, ಶಿಸ್ತನ್ನ ಉಲ್ಲಂಘಿಸಿದ್ರು ಅನ್ನುವ ಕಾರಣಕ್ಕಾಗಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಅವ್ರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳಲಾಗುತ್ತೆ. ಹದಿನೈದರಲ್ಲೂ ಈ ರೀತಿಯಾಗಿ ಒಂದಷ್ಟು ಬೇರೆ ಬೇರೆ ನಿರ್ಧಾರವನ್ನು ತೆಗೆದುಕೊಂಡಿದ್ರು ಈ ವಿಧಾನ ಪರಿಷತ್ ಚುನಾವಣೆ ಸಂದರ್ಭದಲ್ಲಿ, ಆ ಕಾರಣಕ್ಕೆ ಉಚ್ಚಾಟನೆ ಮಾಡಿದ್ರು. ಅದಾದ ಬಳಿಕ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಬಿ ಎಸ್ ಯಡಿಯೂರಪ್ಪನವರು ಯತ್ನಾಳ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ರು. ಆದ್ರೆ ಅದೇ ಬಿ ಎಸ್ ಯಡಿಯೂರಪ್ಪ ವಿರುದ್ಧ yatnal ಮತ್ತೊಮ್ಮೆ ಬಂಡಾಯವನ್ನ ಸಾರಿದ್ರು. ಈಗ ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಮುಂದಿನ ಹಾದಿ yatnal ಸದ್ಯದಲ್ಲೇ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಒಂದು, ಈ ಹಿಂದುತ್ವದ ಅಜೆಂಡಾವನ್ನ ಇಟ್ಕೊಂಡು ಮೋದಿಯ ಹೆಸರನ್ನೇ ಪದೇ ಪದೇ ಹೇಳ್ತಾ ಇನ್ನೊಂದು ಪರ್ಯಾಯ ಪಕ್ಷವನ್ನ ಕಟ್ಟಬಹುದಾದಂತ ಸಾಧ್ಯತೆ ಇದೆ. ಬಿಜೆಪಿಯಲ್ಲಿ ಯಾರ್ಯಾರು ಅಸಮಾಧಾನಿತರಿದ್ದಾರೆ ಅವರು ಯತ್ನಾಳ್ಗೆ ಕೈ ಜೋಡಿಸುವಂತ ಸಾಧ್ಯತೆಯನ್ನ ಕೂಡ ತಳ್ಳಿ ಹಾಕುವಂತಿಲ್ಲ. ಅಂಥದ್ದೊಂದು ಸಾಹಸವನ್ನ ಮಾಡಬಹುದು. ಅದರ ಆಚೆಗೆ ಯತ್ನಾಳ್ಗೆ ಬೇರೆ ದಾರಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಅದನ್ನು ಸ್ವಲ್ಪ ವರ್ಷಗಳಾದ ನಂತರ ಮುಂದಿನ ಚುನಾವಣೆ ಏನೇನು ಹತ್ರ ಹತ್ರ ಬರ್ತಿದೆ ಅನ್ನೋ ಸಂದರ್ಭದಲ್ಲಿ ಮತ್ತೊಮ್ಮೆ ಬಿಜೆಪಿಗೆ ಸೇರ್ಪಡೆ ಆಗುವ ನಿಟ್ಟಿನಲ್ಲಿ, ಸೇರ್ಪಡೆ ಅಂದ್ರೆ ಪಕ್ಷವೇ ಅವ್ರನ್ನ ಸೇರಿಸ್ಕೊಳ್ಬೇಕಾಗತ್ತೆ, ಈ ಹಿಂದೆಯೂ ಕೂಡ ಸೇರಿಸ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಏನಾದ್ರೂ ಒಂದಷ್ಟು ಡೆವಲಪ್ಮೆಂಟ್ ಕಡೆಗೆ ಕಾದ್ರೂ ಕಾಯಬಹುದು. ಇನ್ನು ಕಾಂಗ್ರೆಸ್ಗಂತೂ ಹೋಗುವ ಸಾಧ್ಯತೆ ಇಲ್ಲವೇ ಇಲ್ಲ. ಜೆ ಡಿ ಎಸ್ಗೆ ಹೋದರೂ ಕೂಡ ಯಾವುದೇ ಪ್ರಯೋಜನ ಇಲ್ಲ ಎನ್ನುವ ಸ್ಥಿತಿಯಲ್ಲಿ yatnal ಇದ್ದಾರೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.